ನಮಃ. ನಿನಗಿಂತ ಹಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ನಿಮ್ಮ ಪಾದವೇ ಸಾಕ್ಷಿ, ಎನ್ನ ಮನಸ್ಸಾಕ್ಷಿ ಕೂಡಲ ಸಂಗಮ ದೇವ. ಸದಾ ಸ್ಮರಣೀಯರಾದ ಬಸವಾದಿ ಶರಣರನ್ನು ಸ್ಮರಣೆ ಮಾಡಿಕೊಳ್ಳುತ್ತಾ ಬಸವ ಸ್ವರೂಪರಾದ ಪರಮ ಪೂಜ್ಯ ಮಹಾತಪಸ್ವಿ ಪರಮದಾಸೋಹಿ ಪರಮದಾಸೋಹಿ ಚಿತ್ರಿ ವಿಜಯ ಮಹಾಂತ ಶ್ರೀಗಳವರನ್ನು ಹಾಗೂ ಬಸವ ಸ್ವರೂಪರಾದ ಪರಮ ಪೂಜ್ಯ ಬಸವ ತತ್ವ ದಂಡನಾಯಕರು ಮಹಾಂತ ಜೋಡಿ ಹರಿಕಾರರಾದ ದೊಡ್ಡ ಪುರಗಳ ಪಾದಾರವಿಂದಗಳಲ್ಲಿ ಭಕ್ತಿ ಪುರಸ್ಸರವಾಗಿ ಪ್ರಣಮಟ್ಟು ಇಲ್ಲಿ ಆ, ಸಾನ್ನಿಧ್ಯವನ್ನು ವಹಿಸಿದಂಥ ಪೂಜ್ಯ ಡಾಕ್ಟರ್ ಬಸವಲಿಂಗ ಮಹಾಸ್ವಾಮೀಜಿಯವರ ಶ್ರೀಚರಣಗಳಲ್ಲಿ, ಪರಮ ಪೂಜ್ಯ ಬಸವನಲಿಂಗ ಮಹಾಸ್ವಾಮಿಗಳವರ ಶ್ರೀಚರಣಗಳಲ್ಲಿ ಹಾಗೂ ನಮ್ಮ ಪರಮ ಪೂಜ್ಯ ಮಹಾಂತ ದೇವರ ಶ್ರೀಚರಣಗಳಲ್ಲಿ ಹಾಗೂ ನಮ್ಮ ಪರಮ ಪೂಜ್ಯ ಕುಂಬಾರ ಮಹಾಸ್ವಾಮೀಜಿಯವರ ಶ್ರೀಚರಣಗಳಲ್ಲಿ ಹಾಗೂ ನಮ್ಮ ವೀರಭದ್ರಯ್ಯನವರಲ್ಲಿ ಭಕ್ತಿಯ ಶರಣ ಶರಣಾರ್ಥಿಗಳನ್ನು ಸಲ್ಲಿಸಿ ಮತ್ತು ಇಲ್ಲಿ ನಡೆದಿರುವ ಇಲ್ಲಿ ನಡೆದಿರುವ ಸಮಸ್ತ ಸದ್ಭಕ್ತರಲ್ಲಿ, ಪೂಜ್ಯ ತಾಯಂದಿರಲ್ಲಿ, ಮಕ್ಕಳಲ್ಲಿ ಭಕ್ತಿ ಶರಣ ಶರಣಾರ್ಥಿಗಳು. ಈ ವರ್ಷ ಎಲ್ಲವೂ ವಿಶೇಷನಾಗಿ ಒಂದು ವಿದ್ಯುತ್ ದೀಪದ ಅಲಂಕಾರ ಆಗಿರ್ಬೋದು ಮತ್ತು ತೇರು ಅದು ಮೈದಾನ ಆಗಿರ್ಬೋದು ಮತ್ತು ದಾಸೋಹ ಆಗಿರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮ ಆಗಿರ್ಬೋದು. ಮತ್ತು ಈ ವರ್ಷ ನಮ್ಮ ಸದ್ಭಕ್ತರು ಪ್ರತಿ ವರ್ಷ ಒಂದೊಂದು ತಾಸು, ನಾನು ಬಸ್ಸಾಗ ಬಂದಾಗ ಬೆಳಗುಂದದಲ್ಲಿ ಐದು ಗಂಟೆಗೆ ಬಂದಿದ್ದೆ. ಆವಾಗ ಅಲ್ಲಿಂದ ಅಜ್ಜಾರು ಅಜ್ಜಾರು ಬಂದ ಹೊತ್ನ್ಯಾಗ ರಾತ್ರಿ ಹನ್ನೊಂದು ಗಂಟೆಗೆ ಬಂದ್ಬಿಡ್ತಿರ್ತಾರೆ. ಅಂದ್ರೆ ಸಾಯಂಕಾಲ ಮೂರುವರೆಗೆ ಬಿಟ್ಟು ಹನ್ನೊಂದು ಗಂಟೆಗೆ ಬಂದ್ಬಿಡ್ತಿರ್ತಾರೆ. ಅಜ್ಜಾರು ಹೇಳ್ತಿದ್ರು, ಅಜ್ಜಾರ ಕೃಪೆಯಿಂದ ವಿಜಯ ಮಹಾಂತೇಶನ ಮಹಾ ಒಂದು ದಿವ್ಯ ಶಕ್ತಿ ಅದು ವರ್ಷ ಒಂದೊಂದು ತಾಸು ಇರ್ಕೊಂತ ಇರ್ಕೊಂತ ಬಂದು ಈ ಇಲ್ಲಿಗೆ ಮೂವತ್ನಾಲ್ಕು ತಾಸು ಹತ್ತೊಂಬತ್ತು ನಿಮಿಷ ಆಯ್ತು. ಅದೆಲ್ಲ ಶಕ್ತಿ ಅಂದ್ರೆ ಸದ್ಭಕ್ತರ ಸದ್ಭಕ್ತಿ ಶಕ್ತಿ ಅದು. ಭಕ್ತರು ಪ್ರತಿ ವರ್ಷ ಅದಕ್ಕೆ ಸಲ್ಲಿಸುವಂತ ಒಂದು ಗೌರವ, ಸಲ್ಲಿಸುವಂತ ಭಕ್ತಿ ಏನೈತಲ್ಲ, ಆ ಶಕ್ತಿನೇ ಬಹಳ ದೊಡ್ಡದು. ಅದನ್ನ ನಾವು ಯಾರು ತಡೆಯಕ್ ಆಗಂಗಿಲ್ಲ. ಅವರ ಭಕ್ತಿಯನ್ನ ತಡೀಲಿಕ್ಕೆ ಸಾಧ್ಯ ಆಗಂಗಿಲ್ಲ. ನಾನು ನೋಡಿದೆ, ನಾನು ಒಂದು ಬೆಂಚ್ ಮ್ಯಾಗ ಹತ್ತು ಮಂದಿ ನಿಂತಿರ್ತಾರೆ ಮುಂದೆ. ಆ ಹತ್ತು ಮಂದಿ ಮುಂದೆ ನಿಂತ್ರೆ ಆ ಹತ್ತು ಮಂದಿ ಮಾತ್ರ ಅದರಿಂದ ಹತ್ತು ಮಂದಿ ನಿಂತಿರ್ತಾರೆ.
ಅವ್ರು ಹೆಂಗೆ ಎಲ್ಲಿ ಬೀಳ್ತಾರೆ ಅಂತಂದ್ರೆ ಅದ್ರ ಕೆಳಗಿದ್ದಾರೆ ಅವ್ರು ಹಿಡ್ಕೊಂಡಿರ್ತಾರೆ. ಅಷ್ಟು ಅವಸರತೆ ಪೂಜೆ ಮಾಡ್ತಿರ್ತಾರೆ. ಅಷ್ಟು ಆದ್ರೂ ಇಲ್ಲಿ ಮಠ ಆಗ್ತದೆ. ಅದಕ್ಕಾಗಿ ಆ ಒಂದೊಂದು ಪಾಯಿಂಟ್ ಅದಾವ. ಆ ಪಾಯಿಂಟ್ ಅಲ್ಲಿ ಪ್ರತಿ ವರ್ಷ ಅಲ್ಲಿ ಹಳ್ಳಿಯಿಂದ ಈ ಕಡೆ ಯಾವ ಕಡೆ ಎಲ್ಲ ಹಳ್ಳಿಯಿಂದ ಬಂದು ಆ ಪಾಯಿಂಟಿಗೆ ನಿಂತು ಬಿಟ್ಟಿರ್ತಾರೆ. ಆ ಪಾಯಿಂಟಿನಿಂದ ಆ ಪಾಯಿಂಟ್ನಾಗ ಬಂದಾಗ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಹೀಗಾಗಿ ಪ್ರತಿ ವರ್ಷನೂ ಭಕ್ತರು ಹೆಚ್ಚಿಗೆ ಆಗಿರ್ತಾರೆ. ಅದು ವಿಜಯ ಮಹಾಂತೇಶನ ಲೀಲೆ. ಭಕ್ತರಿಂದ ಭಕ್ತಿ ಜಾಸ್ತಿ ಆಗಿರ್ತೈತಿ. ನಾವೇನಂತೀವಿ, ಭಕ್ತಿನೇ ಇಲ್ಲ, ಯಾಕೋ ಭಕ್ತಿನೇ ಈಗಲ್ಲ ಅಂತ ನಾವಂತೀವಿ. ಆದ್ರೆ ಭಕ್ತಿ ಎಷ್ಟು ಜಾಸ್ತಿ ಆಗತ್ತೆ, ವಿಪರೀತ ಜಾಸ್ತಿ ಆಗತ್ತೆ. ಅದಕ್ಕಾಗಿ ಅದು ಅವನ ವಿಜಯ ಮಹಾಂತೇಶನ ಒಂದು ಲೀಲೆ. ಅದಕ್ಕೆ ಯಾರ ಕೈಯಾಗೂ ಇಲ್ಲ, ಅವನ ಕೈಯಾಗ ಐತಿ. ಅದಕ್ಕಾಗಿ ಅದು ಒಂದು ಏನಪ್ಪಾ ಅಂತಂದ್ರೆ ವಿಜಯ ಮಹಾಂತೇಶ್ವರಿಗಳಂದ್ರೆ ಅವರು ಬಹಳ ದೊಡ್ಡ ತಪಸ್ವಿಗಳು. ಅಂತಿಂತ ತಪಸ್ವಿಗಳಲ್ಲ, ಈ ಭೂಮಿಯಾಗ ಬಹಳ ಅಪರೂಪಕ್ಕೆ ಬಂದಾರ, ಅಪರೂಪಕ್ಕೆ ಬಂದಾರ. ಅದು ಯಾಕೆ ಬಂದಾರ ಅಂದ್ರೆ ಈ ಸಂಸಾರಿಕರಲ್ಲಿ ಕಷ್ಟಗಳು ಬಹಳ, ಸಂಸಾರಿಕರ ಕಷ್ಟ ಬಹಳ. ಯಾಕಂದ್ರೆ ದುಡಿಬೇಕು, ಅದು ಮಾಡಬೇಕು, ಹೆಂಡ್ರ ಮಕ್ಕಳ ಸಾಕ್ಬೇಕು, ನೂರ ಎಂಟು ಕಷ್ಟ, ಬೀದ್ರು ಬಿದ್ರು ಹಿಂಗ ಹೇಳಿದ್ರಲ್ಲ ಶರಣರು, ಬಡತನ ತುಂಬುವ ಚಿಂತೆ, ಉಣದಾದರೆ ಇಡುವ ಚಿಂತೆ, ಇಲ್ಲವಾದರೆ ಬೆಳೆಯುವ ಚಿಂತೆ, ಹಿಂಗ ಒಂದೊಂದು ಚಿಂತೆ. ಹಿಂಗ ಒಂದಾದ ಒಂದು ಒಂದಾದ ಒಂದು ಲಗ್ನ ಅಂತ ಲಗ್ನ ಮಕ್ಕಳ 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 ಚಿಂತೆ, ಹಿಂಗ ಬಹಳ ಚಿಂತೆ ಮತ್ತು ದುಡ್ಡು, ಹಿಂಗ ಚಿಂತೆ ಬಹಳ ಸಂಸಾರಕ್ಕೆ. ಅದಕ್ಕಾಗಿ ಆ ಪರಮಾತ್ಮ ತಾನೇ ತಾನೇ ನಮ್ಮ ಅವನಿಂದಲೇ ನಾವೆಲ್ಲ ಹುಟ್ಟೆ ಅಷ್ಟು. ಅದಕ್ಕಾಗಿ ಅವನ ಕರುಣೆ, ಅವನ ಕರುಣೆ ಏನಂತ ನನ್ನ ಮಕ್ಕಳ ಚಲೋ ಇರಬೇಕು ಅನ್ನೋ ಕಾರಣಕ್ಕಾಗಿ ಆ ಪರಶಿವನೇ ಇಂಥ ಮಹಾ ತಪಸ್ವಿಗಳ ಒಂದು ಅವತಾರದಲ್ಲಿ ಅದು ಬಂದಿರ್ತಾನೆ, ಆ ಪರಮಾತ್ಮನೇ ಬಂದಿರ್ತಾನೆ ಅಂತ ಮಹಾ ತಪಸ್ವಿಗಳೆಂದು ಲಿಂಗಗಳಾಗಿ ತಿಳ್ಕೋಬಾರ್ದು. ವಿಜಯ ಮಹರ್ಷಿಗಳಾಗಲಿ ದೊಡ್ಡವರಾಗಲಿ ಅವರೆಂದು ಲಿಂಗಗಳಾಗ್ಯಾರ ಅಂತ ತಿಳ್ಕೊಳ್ಳೋಂಗಿಲ್ಲ. ಅದಕ್ಕೆ ನಾವು ಲಿಂಗೈಕ್ಯ ಅಂತ ಬರಂಗೇ ಇಲ್ಲ. ಯಾಕಂದ್ರೆ ಲಿಂಗಗಳಾಗಿ ಲಿಂಗಗಳಾಗೋದಂದ್ರೆ ಏನು, ಅವ್ರು ಇದ್ದಾಗ ಲಿಂಗೈಕ್ಯರಾಗ್ಯಾರ. ಆದ್ರೆ ಹಿಂಗ ಹಿಂಗ ಪ್ರಾಣ ಹೋದ್ಮೇಲೆ ಲಿಂಗೈಕ್ಯ ಹಂಗೇನಿಲ್ಲ. ಅದಕ್ಕಾಗಿ ಅವ್ರು ಯಾವತ್ತೂ ಸದಾಕಾಲ ಇರ್ತಕ್ಕಂಥ ಮಹಾ ತಪಸ್ವಿಗಳು. ಅದಕ್ಕಾಗಿ ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ, ಈ ಕಷ್ಟವನ್ನು ಕಳೀಲಿಕ್ಕೆ ಒಂದು ಅವ್ರ ಅವರಲ್ಲಿ ಒಂದು ಭಕ್ತಿಯಿಂದ ಅವ್ರ ಅವ್ರೇನು ಜೀವನದ ಸಂಸಾರದ ಕಷ್ಟದವಲ್ಲ, ನನಗಿಂತಲೂ ನಿಮಗೆ ಹೆಚ್ಚು ಅನುಭವ ಇರ್ತದೆ.
ಈ ಸನ್ಯಾಸಿಗಳಿಗೆ ಭಕ್ತಿ ಕಡಿಮೆ, ಆದ್ರೆ ಸಂಸಾರಿಕರ ಭಕ್ತಿ ಜಾಸ್ತಿ. ಅವರಷ್ಟು ಭಕ್ತಿ ಯಾರ ಕಡೆಯಿಲ್ಲ. ಅದಕ್ಕೆ ಆ ಭಕ್ತಿ ಅನುಭವ ತಮಗೆ ಬಹಳ ಚಲೋ ಇರ್ತದೆ. ಅದಕ್ಕಾಗಿ ಯಾರಿಗ ಭಕ್ತಿ ಉಣ್ಣೋದಂದ್ರೆ ಏನು ಗೊತ್ತೈತಿ? ಭಕ್ತಿ ಉಣ್ಣೋದಂದ್ರ ಒಬ್ಬ ತಾಯಿ ತನ್ನ ಮಗುವಿಗೆ ಹಾಲು ಕುಡಿಸ್ತಾಳ, ಎದೆ ಹಾಲು ಕುಡಿಸ್ತಾಳ. ಎದೆ ಹಾಲು ಕುಡಿಸಿದ್ರೆ ಎಷ್ಟು ಕುಡಿತದ ತಾಯಿ ಗೊತ್ತಾಗಿಲ್ಲ, ಎಷ್ಟು ಕುಡಿತದ ಮಗು ಗೊತ್ತಾಗಿಲ್ಲ. ಆ ಕುಡಿದ ಮ್ಯಾಗ ಕೂಸು ಏನಾಗತ್ತೆ, ಹೊಟ್ಟೆ ತುಂಬಿದ ಬಿಟ್ಟು ಬಿಡ್ತೈತಿ. ಹಂಗ ಆ ಭಕ್ತಿ ಅನ್ನೋದು ಏನೈತಿಲ್ಲ, ಆ ಭಕ್ತಿಯನ್ನ ಬಾಯಲ್ಲಿ ಹೇಳ್ಕೊಳ್ಳೋ ಮೇಲೆ ಯಾರು ಬಾಯಲ್ಲಿ ಹೇಳ್ಕೊಳಕ್ ಬರಂಗಿಲ್ಲ, ಮನಸ್ಸಿನಾಗಲೇ ಭಕ್ತಿ ಇರ್ತೈತೆ. ಆ ಭಕ್ತಿ ಯಾರಿಗೆ ಕನ್ವೆ ಕನ್ವೆ ಆಗತ್ತೆ ಅಂದ್ರೆ ಆ ವಿಜಯ ಮಹಾಂತಗಳ ಕನ್ವೆ ಆಗ್ತೈತೆ. ಅವಾಗ ಅವ್ರಿಗೆ ಅದು ಮುಟ್ತೈತೆ. ಮುಟ್ಟಿದಾಗ ಅನುಗ್ರಹ ಆಕತಿ. ಆ ಅನುಗ್ರಹ ಆ ಭಕ್ತಿ ಸಲ್ಲಿಸಿದವ್ರಿಗೂ ಗೊತ್ತು, ಆ ವಿಜಯ ಮಹಾಂತ ಅನುಗ್ರಹ ಮಾಡಿದವ್ರಿಗೂ ಗೊತ್ತು. ಇನ್ನು ಮೂರನೇದವ್ರಿಗೆ ಯಾರಿಗೂ ಗೊತ್ತಾಗಲ್ಲ. ಅಷ್ಟು ಅದ್ಭುತವಾದಂಥ ಒಂದು ಶಕ್ತಿ ಆ ಭಕ್ತಿ ಏನೈತೆ. ಅದಕ್ಕಾಗಿ ನಾವು ವಿಜಯ ಮಹರ್ಷಿಗಳಂದ್ರ ಅಪಾರದ ಕರುಣಾಮಯಿಗಳು. ಭಯಂಕರ ಕರುಣೆ ಅಂದ್ರ ಆ ಜಗತ್ತಿನ ಕರುಣೆಗೆ ಇನ್ನೊಂದಂದ್ರೆ ವಿಜಯ ಮಹಾಂತೇಶನ. ಅವನ ಬರೀ ಕರುಣೆ ಅಂತ ಬರೀಬೋದು ಅಷ್ಟೇ, ಕರುಣೆ ಅಂತ ಹೇಳ್ಬೋದು ಅಷ್ಟೇ. ಆ ಕರುಣೆಯ ಸ್ವರೂಪವಾಗಿದ್ದಂಥವ್ರಂದ್ರೆ ವಿಜಯ ಮಹರ್ಷಿಗಳು. ಒಂದು ಸ್ವಲ್ಪ ನೀವು ಕಷ್ಟ ಅಂತ ತಿಳ್ಕೊಂಡು ಹೇಳಿ ಒಂದ್ ಎರಡು ಹನಿ ಕಣ್ಣೀರು ವಿಜಯ ಮಹಾಂತ ಮುಂದೆ ಹಾಕಿಬಿಟ್ರೆ, ಅದನ್ನು ಅದು ಹಾಕಿಬಿಟ್ರೆ ಮುಗಿದು ನೋಡಿ. ಅದು ಹೆಂಗ ಮಾಡ್ತಾನೋ ಗೊತ್ತಿಲ್ಲ, ಅದು ಆಗಿಂದ ನಿವಾರಣೆ ಮಾಡಿಬಿಡ್ತಾನೆ ಅಂತ ಅದ್ಭುತವಾದ ನನಗಿಂತಲೂ ಹೆಚ್ಚು ನಿಮ್ಗೆ ಅನುಭವ ಐತೆ. ಸ್ವಲ್ಪ ಕಷ್ಟ ಆಗಿ ಒಂದ್ ಸ್ವಲ್ಪ ಹನಿ ಕಣ್ಣೀರು ಬಂತಂದ್ರೆ ಅಲ್ಲಿ ವಿಜಯ ಮಹಾಂತನ ಮುಂದೆ ಮುಗಿದು ಹೋಗ್ತು. ಅದು ಎಷ್ಟು ಹೆಂಗೆ ಪಾರ್ ಮಾಡ್ತಾನೆ ಅನ್ನೋದು ಗೊತ್ತಿಲ್ಲ. ಅದಕ್ಕಾಗಿ ಅಂತ ಶಕ್ತಿ ವಿಜಯ ಮಹಾಂತಶಿಗಳ ನನಗಿಂತಲೂ ಹೆಚ್ಚು ಅನುಭವ ಭಕ್ತರಿಗೆ ಐತೆ. ಅದಕ್ಕಾಗಿ ವಿಜಯ ಮಹಾಂತಶಿಗಳು ಲಿಂಗದೊಳಗೆ ಯಾರು ಇಲ್ಲ, ಅವ್ರಿಗೆ ಹಂಗೇನಿಲ್ಲ. ಅವರನ್ನು ಸ್ಮರಣೆ ಮಾಡಿಕೊಂಡು ನಾವೇನ್ ಕಾರ್ಯಗಳನ್ನು ಮಾಡ್ತೀವಿ ಅವೆಲ್ಲ ಯಶಸ್ವಿ ಆಗ್ತವೆ. ಅದಕ್ಕೆ ಭಕ್ತಿನೇ ಪ್ರಧಾನ ಕಾರಣ. ಭಕ್ತಿಯಲ್ಲಿರುವಂಥ ಶಕ್ತಿ ಈ ಜಗತ್ತಿನೊಳಗೆ ಎದರಾಗೂ ಇಲ್ಲ. ಅದಕ್ಕಾಗಿ ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳ್ಯಾರ. ಅದಕ್ಕೆ ನಾದ ಪ್ರಿಯನಲ್ಲ, ವೇದ ಪ್ರಿಯನೂ ಅಲ್ಲ, ಅಭಿಷೇಕ ಪ್ರಿಯನೂ ಅಲ್ಲ, ಅವ ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ. ಅದಕ್ಕೆ ಭಕ್ತಿ ಅನ್ನೋದು ಬಹಳ ಮುಖ್ಯ. ಅದಕ್ಕೆ ಆ ಭಕ್ತಿ ಒಂದು ದ್ಯೋತಕವಾಗಿ ಇವತ್ತ ಭಕ್ತಿಯನ್ನು ಸ್ವೀಕಾರ ಮಾಡ್ತಕ್ಕಂಥ ಒಂದು ಶಕ್ತಿನೂ ಬೇಕಾಗತ್ತೆ. ಅದಕ್ಕೆ ವಿಜಯ ಮಹಾಂತ ಅಂದ್ರೆ ತಾಯಿ, ವಿಜಯ ಮಹಾಂತೇಶ ಅಂದ್ರೆ ತಾಯಿ, ನಮ್ಮೆಲ್ಲರ ತಾಯಿ. ಅದಕ್ಕಾಗಿ ಆ ವಿಜಯ ಮಹಾಂತೇಶನ ದಾರಿಯಲ್ಲಿ ನಾವೆಲ್ಲ ಸಾಗಬೇಕು.